ನಮಸ್ಕಾರ ಗೆಳೆಯರೆ, VIJAY GHARJANE YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ನಾನು ನಿಮ್ಮ ಪರಶುರಾಮ್ ಮಹೇಂದ್ರ. ಗೆಳೆಯರೆ, ಇವತ್ತು ಕೂಡ ಒಂದು ನೈತಿಕ ಸಂದೇಶವನ್ನು ಹೊತ್ತಂತ ಹಾಸ್ಯ ಪ್ರಸಂಗವನ್ನು ತಮ್ಮ ಮುಂದೆ ತರ್ತಾ ಇದ್ದೀನಿ. ತನ್ನದಲ್ಲದ ವಸ್ತು ಎಲ್ಲಿದ್ದರೇನು, ಇದನ್ನು ಅರಿತವನ ಬಾಳು ಹಾಲು ಜೇನು. ಎಷ್ಟು ಅರ್ಥಗರ್ಭಿತವಾಗಿದೆ ಅಲ್ಲ ಈ ವಾಕ್ಯ. ಇದೇ ಒಂದು ಶೀರ್ಷಿಕೆ ಅಡಿಯಲ್ಲಿ VIJAY GHARJANE ಪತ್ರಿಕೆಯಲ್ಲಿ ನಾವೊಂದು ಲೇಖನ ಮಾಡಿದ್ದೆ, ಜ್ಞಾನ ಭಂಗಿರ್ಣ ಅನ್ನೋ ಅಂಕಣದ ಅಂಕಣದಲ್ಲಿ. ಅದು ಯಾವುದೇ ವಸ್ತು ತನ್ನದಲ್ಲದ ವಸ್ತು ಅಂದ್ರೆ ಅನ್ಯರ ವಸ್ತು ಕಸಕ್ಕಿಂತ ಕಡೆ ಅಂತ ಅನ್ನುವಂಥ ಸಂತರು ಸತ್ಪುರುಷರು ಇದ್ದು ಹೋಗ್ಯಾರ ಈ ಭೂಮಿಯಲ್ಲಿ. ಅಂತ ಒಬ್ಬ ಸಂತ ಶ್ರೇಷ್ಠ, ಸಂತ ಶಿರೋಮಣಿ ನಾಮದೇವ್ ಮಹಾರಾಜರ ಬದುಕಿನಲ್ಲಿ ನಡೆದಂಥ ಒಂದು ಘಟನೆಯನ್ನೇ ಇಲ್ಲಿ ನಾನು ಉಲ್ಲೇಖ ಮಾಡಿದ್ದೆ. ಅದೇನೇ ಇರಲಿ, ಈ ಅನ್ಯರ ವಸ್ತು ಏನು ಅಂತೀವಿ ನಾವು, ತನ್ನದಲ್ಲದ ವಸ್ತು, ಅದ್ರ ಮೇಲೆ ವ್ಯಾಮೋಹ ಇವತ್ತು ನಿನ್ನಿದಲ್ಲ. ಇದನ್ನು ನೀವು ರಾಮಾಯಣ ಕಾಲದೊಳಗೂ ನೋಡಿರಿ, ಮಹಾಭಾರತ ಕಾಲದೊಳಗೂ ನೋಡಿರಿ. ಇಂದು ಕೂಡ ಒಂದು ವ್ಯಾಮೋಹ, ಮತ್ತೊಬ್ಬರ ವಸ್ತುವಿನ ಮೇಲೆ ಕಣ್ಣು, ಅದನ್ನು ಪಡಿಬೇಕು, ಅದನ್ನು ಅನುಭವಿಸ್ಬೇಕು ಅನ್ನುವಂಥದ್ದನ್ನು. ಇದು ಈ ವ್ಯಾಮೋಹ ಯಾವ ಅವಾಂತರಕ್ಕೆ ಕಾರಣ ಆಗಬಹುದು ಅನ್ನೋದನ್ನ ಒಂದು ಹಾಸ್ಯ ಪ್ರಸಂಗದಲ್ಲಿ ತಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಇನ್ನು ಹಂಗಾರ ಹಾಸ್ಯ ಪ್ರಸಂಗವನ್ನು ನೋಡೋಣ. ಗೆಳೆಯರೆ, ನಮ್ಮ ಊರಲ್ಲಿ ನಡೆಯುವಂಥ ಯಾವುದೇ ಒಂದು ಜಾತ್ರೆ ಇರ್ಬೋದು, ಸಮಾರಂಭ ಇರ್ಬೋದು, ಉತ್ಸವ ಇರ್ಬೋದು, ಅದನ್ನೆಲ್ಲ ಒಂದು ಮುಂಚೂಣಿಯಲ್ಲಿ ನಿಂತು ಮಾಡೋದು ಅಂತಂದ್ರೆ ನಮ್ಮ ಊರಿನ ಗುಂಡ್ಯನ ಗೆಳೆಯರ ಗುಂಪು. ನಮ್ಮ ಊರಿನಲ್ಲೇ ಸಾಮಾನ್ಯವಾಗಿ ಬಹುತೇಕ ಎಲ್ಲರ ಮನೆಯ ದೇವರು ನಮ್ಮ ಬಸವಣ್ಣ, ಪವಾಡ ಬಸವಣ್ಣ. ಪವಾಡ ಬಸವಣ್ಣ ನಮ್ಮೂರಿನಿಂದ ಸುಮಾರು ಒಂದು ಎಪ್ಪತ್ತು ಕಿಲೋಮೀಟರ್ ದೂರ ಇರುವಂಥ ಕ್ಷೇತ್ರ ಅದು. ಅಲ್ಲಿ ವರ್ಷಕ್ಕೆ ಎರಡು ಸಲ ಜಾತ್ರೆ, ಒಂದು ಶ್ರಾವಣಕ್ಕೆ, ಮತ್ತೊಂದು ಶಿವರಾತ್ರಿಗೆ. ನಮ್ಮೂರು ಜನ ಪಾದಯಾತ್ರೆ ಮಾಡ್ತಿದ್ರು ಆ ಕ್ಷೇತ್ರಕ್ಕೆ.
ಈ ಶ್ರಾವಣದೊಳಗೆ ಮಾಡ್ಬೇಕಂತಂದ್ರೆ ಮಳೆಗಾಲ ಅನಾನುಕೂಲ. ಅದಕ್ಕೆ ವಿಶೇಷವಾಗಿ ಅಂದ್ರೆ ಶಿವರಾತ್ರಿಗೆ ಒಂದು ಪಾದಯಾತ್ರೆ ಮಾಡುವ ಒಂದು ವಾಡಿಕೆ ನಮ್ಮಲ್ಲಿ ಮೊದಲಿನಿಂದಲೂ ಬಂದಿತ್ತು. ಈ ಸಲ ಕೂಡ ಒಂದು ಪಾದಯಾತ್ರೆ ಮಾಡ್ಬೇಕಂತೇಳಿ ಊರವ್ರು ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಜನ ತಯಾರಾಗಿದ್ದಾರೆ. ಅದನ್ನ ಮುಂಚೂಣಿಯೊಳಗೆ ನಿಂತು ತಗೊಂಡು ಹೋಗೋ ಕೆಲಸ ನಮ್ಮ ಗುಂಡ್ಯನ ಗುಂಪು, ನಮ್ಮ ಗುಂಡ್ಯನ ಗೆಳೆಯರ ಗುಂಪು. ಅದ್ರ ಗುಂಡ್ಯನೂ ಇರ್ತಿದ್ದ. ಏನಾಗಿತ್ತು, ನಮ್ಮ ಊರಾಗ ಒಬ್ಬಾಕಿ ಹೆಣ್ಮಗಳು ನಾಗವ್ವ ಅಂತೇಳಿ, ಆಕೆ ಸ್ವಭಾವ ಯಾವುದೇ ಏನೋ ಒಂದು ವಸ್ತು ಕಂಡ್ರೆ ಆ ವಸ್ತುನ ತಗೋಬೇಕನ್ನಿ. ಯಾರ ಒಂದು ಸೀರೆ ಉಟ್ರ ಅಂತಂದ್ರೆ ಕಣ್ಣು ಹಾಕಕಿನ ಆಕಿ, ಅಂತ ಸೀರೆ ನನಗಿಲ್ಲಲ್ಲ ಅಂತ ಕೊರಗೈತಿ. ಅದನ್ನ ಕಂಡು ಪಾಪ ಅವ್ರು ಸೀರೆ ಕೊಡ್ಬೇಕ, ಈಕಿ ಸೀರೆ ಇಸ್ಕೊಂಡು ಅದನ್ನ ಉಟ್ಕೊಂಡು ಒಂದು ಹದಿನೈದು ದಿವಸ ಆದ್ರೆ ಕೊಡ್ತಿದ್ದಿಲ್ಲ. ಅದೇನ ಅಂತಾರಲ್ಲ, ಕೊಟ್ಟವ ಕೊಡಂಗಿ ಇಸ್ಕೊಂಡವ ಇರ್ಭದ್ರ ಅಂತೇಳಿ ಈಕಿ ಇಸ್ಕೊಂಡಕ್ಕೆ ಕೊಡ್ತಿದ್ದೇನೆ ಇಲ್ಲ. ಆಕೆ ಏನ್ ಮಾಡಿದ್ಲು, ಈ ಸಲ ನಮ್ಮ ಪಾದಯಾತ್ರೆ ಗುಂಪಿನೊಳಗೆ ಸೇರ್ಕೊಂಡ್ಬಿಟ್ರು. ಅದು ಪಾದಯಾತ್ರೆ ಮಾಡಕ್ ಶುರು ಮಾಡಿದ್ರು. ಸುಮಾರು ಒಂದ್ ಎಪ್ಪತ್ತು ಕಿಲೋಮೀಟರ್ ದೂರದ ಹಳ್ಳಿ ಅದು ಕ್ಷೇತ್ರ. ನಡು ಒಂದ್ ಸುಮಾರು ಒಂದು ನಲವತ್ತು ಕಿಲೋಮೀಟರ್ ನಡೆದ ಬಳಿಕಿಂದ ಒಂದು ಊರು, ಅಲ್ಲಿ ಕೊಟ್ರಪ್ಪಜನ ಮಠ. ಅಲ್ಲಿ ಹೋಗಿ ಅವರು ವಸ್ತಿ ಮಾಡೋರು, ಸಾಯಂಕಾಲ ವಸ್ತಿ ಮಾಡೋರು, ಬೆಳಗ್ಗೆ ಎದ್ಕೊಂಡು ಮತ್ತೆ ತಮ್ಮ ಪ್ರಯಾಣ ಮುಂದುವರ್ಸೋರು. ಈ ಸಲ ಏನಾಗಿತ್ತು, ಇವರೆಲ್ಲರೂ ಕೂಡ ಪಾದಯಾತ್ರೆ ಮಾಡಿದ್ರು, ಕೊಟ್ರಪ್ಪಜ್ಜನ ಮಠದಾಗ ಉಳ್ಕೊಂಡ್ರು. ಬೆಳಿಗ್ಗೆ ಎದ್ರೆ ಹಲ್ ತಿಕ್ಕಬೇಕು, ಮುಖ ತಕ್ಕೋಬೇಕು, ಮತ್ತು ಮುಂದಿನ ಪ್ರಯಾಣ ಕಣಿಯಬೇಕು. ಈಕೆಗೆ ನಾಗವ್ಗ ತನ್ನ ವಸ್ತು ಬಳಸಬಾರ್ದು, ಮತ್ತೊಬ್ಬರ ವಸ್ತುನ ಬಳಸ್ಬೇಕನ್ನ ಚ ಚಟ ಈಕೆಗೆ. ಹಲ್ ತಿಕ್ಕಬೇಕು, ಟೂತ್ ಪೇಸ್ಟ್ ಬೇಕಲ್ಲ, ಅದು ನಂದ್ಯಾಕೆ ಟೂತ್ ಪೇಸ್ಟ್ ಬಳಸ್ಬೇಕು ಅಂತೇಳಿ ಅಲ್ಲಿ ಹುಡುಕಿದ್ದು ಒಂದು ಚೀಲ ಒಂದು ಪೇಸ್ಟಿಂದ ಒಂದು ಡಬ್ಬಿ ಕಾಣ್ತು, ತಗೊಂಡ್ಲು. ಅದು ಏನಂತಂದ್ರೆ ಅದು ನಮ್ಮ ಕುರುವತ್ತಿದು. ಕುರುವತ್ತಿ ತನ್ನ ಚೀಲದಾಗ ಏನ್ ಮಾಡಿದ್ದವ, ಈ ಮಠದಾಗ ಸೊಳ್ಳೆ ಕಟ್ಟಬಾರ್ರಿ, ಅದಕ್ಕೆ ಏನ್ ಮಾಡಿದ, ಸೊಳ್ಳೆ ವಿಕರ್ಷಕ ಕ್ರೀಮ್ ಅಂತ ಬರ್ತೈತಿ, ಅಂದ್ರೆ ಅದನ್ನ ಹಚ್ಕೊಂಡ್ರೆ ಸೊಳ್ಳೆ ಮೈ ಕಡಿಯಂಗಿಲ್ಲ, ಅದನ್ನ ಇಟ್ಟಿದ್ದ. ಈಕೆ ನೋಡ್ಬಿಟ್ಲ ಅದನ್ನ, ಇದ ಟೂತ್ ಪೇಸ್ಟ್ ಅಂತ ತಿಳ್ಕೊಂಡು ತಗೊಂಡು ಬರೋಬ್ಬರಿ ಬ್ರಷ್ನ್ಯಾಗ ಒಂದಿಷ್ಟು ಹಾಕೊಂಡ್ಲು. ಹಾಕೊಂಡು ಹಚ್ಚಿ ಎರಡ್ ಸಲ ತಿಕ್ಕಿದ್ಲೆ ಬಾಯೆಲ್ಲ ಕಹಿ ಕಹಿ ಉಗುಳಿದ್ಲು, ವಾಸನೆ ಹೋಗ್ವಲ್ದು. ಇದನ್ನ ಇವ ಕುರುವತ್ತಿ ಹಿಂದೆ ನಿಂತು ನೋಡಿದ್ದವ. ಆಕಿ ಏನೋ ಲೆಕ್ಕ ಹಾಕಿದ್ಲೆ, ಹೋಗಿ ಎಲ್ಲಾರು ಕೂಡಿ ಅಡಿಗೆ ಮಾಡಿ ಎಲ್ಲಾರು ಊಟ ಮಾಡ್ಬೇಕು, ಎಲ್ಲರ್ಕಿಂತ ಒಂದ ಹತ್ತು ಕಡೆ ನಾ ಜಾಸ್ತಿನೇ ತಿನ್ಬೇಕಂತ ಲೆಕ್ಕ ಹಾಕಿ ಕುಂತಿದ್ಲಕ್ಕಿ ನಾಗವ್ವ. ಬಾಯಿ ವಾಸನೆ, ನೀರ್ ಕುಡಿದ್ರ ಅದ ವಾಸನೆ, ಚಾ ಕುಡಿದ್ರ ಅದ ವಾಸನೆ, ಊಟ ಮಾಡಕದ್ರ ಅದ ವಾಸನೆ, ಅನ್ನಕ್ಕೋ ಬಾರದು ಆಡಕ್ಕೋ ಬಾರದು. ಇದನ್ನೆಲ್ಲ ನೋಡಿದ್ದ ಅವ ಕುರುವತ್ತಿ. ಅವ ಏನ್ ಮಾಡಿದ, ಗುಂಡ್ಯಾನ ಮುಂದೆ ಹೇಳಿದ, ಲೇ ಗುಂಡ್ಯಾ, ನಾಗವ್ ಹಿಂಗ್ ಮಾಡ್ಯಾಳೆ ಅಂತ ಅಂದ. ಸರಿ ಮಗನ, ಮುಂದಿನ ಸಲ ಬರ್ತಾಳದ, ಅವನ್ನೆಲ್ಲ ಬರೋಬ್ಬರಿ ಮಾಡ್ತೇನೆ ಅಂತ ಅಂದ. ಆತು. ಮುಂದಿನ ವರ್ಷ ಮತ್ತ ಪಾದಯಾತ್ರೆಗ ನಾಗವನು ಹೊಂಟ್ಲ. ಹೊಂಟು ಕೂಡ ಅದ ಕೊಟ್ರ ಪೂಜೆ ಮಾಡಿದಾಗ ವಸ್ತಿ ಹೋಗಿಬೇಕಲ್ಲ. ಗುಂಡೆ ಏನ್ ಮಾಡ್ಬಿಟ್ಟ, ಒಂದು ಪೌಡರ್ ಡಬ್ಬಿ ತಗೊಂಡ. ಆ ಪೌಡರ್ ಡಬ್ಬಿ ಏನ್ ಮಾಡಿದ, ಅರ್ಧ ಖಾಲಿ ಮಾಡಿದ. ಖಾಲಿ ಮಾಡಿ ಏನ್ ಮಾಡಿದ, ಅದ್ರಾಗ ನಸುಗುಂಡಿ ಪುಡಿ ಅಂತ ನಾವು ಉತ್ತರ ಕರ್ನಾಟಕದಾಗ ಅದಕ್ಕ ತುರ್ಕೆ ಪುಡಿ ಪುಡಿ ಅಂತ ಕರೀತಾರ. ಆ ತುರ್ಕೆ ಪುಡಿ ಅದಕ್ಕ ಕೂಡಿಸಿದ, ಕೂಡಿಸಿ ಅಳಿಗಾಡ್ಸಿದ, ಅದನ್ನ ಅಳಿಗಾಡ್ಸಿಟ್ಟ. ಅಂಥದ್ದು ಒಂದು ಇನ್ನೊಂದು ಆ ಚಲೋ ಒಂದು ಪೌಡರ್ ಡಬ್ಬಿ ಇತ್ತು. ಅಂದ್ರೆ ಟಾಲ್ಕಮ್ ಪೌಡರ್ ಮುಖ ಹಚ್ಕೊಳ್ಳೋದು ಇಟ್ಟಿದ್ದ. ಈಕಿ ಬೆಳಿಗ್ಗೆ ಎದ್ಲು, ಎದ್ದು ನೋಡಿದ್ಲು, ಮುಖ ತಕೊಂಡ್ಲು, ಪೌಡರ್ ಹಚ್ಕೋಬೇಕಲ್ಲ. ತಗೊಂಡು ನೋಡಿದ್ಲ, ಗುಂಡೆ ಏನ್ ಮಾಡಿದ್ದ, ಪೌಡರ್ ಡಬ್ಬಿ ಎದ್ದು ಕಾಣೋಂಗ ಮೇಲೆ ಇಟ್ಟಿತ್ತು. ನೋಡಿದ್ದ, ಘಮ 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 ಅಂತಿತ್ತು ಪೌಡರ್. ತಗೊಂಡ್ಲ. ಈ ಅಗೋರಿ ಬಾಬಾಗಳು ಹಚ್ಕೊಂತಾರ ನೋಡ್ರಿ ಮೈ ತುಂಬ, ಆ ನಮೂನಿ ಪೌಡರ್ ಬಡ್ಕೊಂಡ್ಬಿಡ್ಲಕ್ಕಿ. ಅದ್ರಾಗ ತುರ್ಕಿ ಪುಡಿ ಹಾಕಿದ್ದದು. ಸ್ವಲ್ಪ ಹೊತ್ತಿಗೆ ಮುಖ ತೋರ್ಸಾಕ್ ಶುರು ಮಾಡ್ತ, ಕೆರ್ಕೊಂಡ್ಲು, ಕೈ ಕೆರ್ಕೊಳಕತ್ತ, ಮೈ ಕೆರ್ಕೊಳಕತ್ತ. ಅದಕ್ಕೆ ಕೆರ್ಕೊಂಡು ಇನ್ನೂ ಜಾಸ್ತಿನ ಆಗುತ್ತೆ. ಈಕಿಗೆ ಏನ್ ಹೇಳಕ್ಕೂ ಬರದು, ಅನ್ನಕ್ಕೂ ಬರದು, ಆಡಕ್ಕೂ ಬರದು. ಕದ್ದು ಹಚ್ಕೊಂಡ್ರೆ ಅಂತ ಹೆಂಗೆ ಹೇಳ್ತಾಳೆ ಈಕಿ. ಒದ್ದಾಡಕ್ ಶುರು ಮಾಡ್ಬಿಟ್ಲ. ಮೈ ಮೇಲಿನಿಂದ ಸೆರಗೆ ಕಿತ್ತು ಒಗದಕ್ಕೆ ಕುಣದಾಡ ಶುರು ಮಾಡ್ಬಿಟ್ಲ. ಎಲ್ಲಾರು ಗಾಬರಿ, ಹಿಂಗ್ಯಾಕ್ ಮಾಡತ್ತಾಳ, ಹಿಂಗ್ಯಾಕ್ ಮಾಡತ್ತಾಳ ಅಂತ ಹೇಳಿ ಹೋದವರು ಇಪ್ಪತ್ತು ಇಪ್ಪತ್ತೈದು ಮಂದಿ ಇದ್ರು ಅವ್ರು. ನಾಗ ಹಂಗ್ಯಾಕ್ ಮಾಡತ್ತಾಳ? ಅವಾಗ ಕುರುವತ್ತಿ ಕೇಳಿದ, ಏ ನಾಗವಕ್ಕ, ಮತ್ ಯಾರ್ದಾರ ಪೌಡರ್ ಗಿೌಡರ್ ಏನ್ ಕದ್ದಿ ಏನಾರ ಹಚ್ಕೊಂಡೇನ ಅಂತಂದ. ಯಾಕೆ ಹಚ್ಕೊಳ್ಳಿ ಅಂತಂದ. ಅನುಭವಿಸಂದ ಮನುಷ್ಯ ನೋಡಕ್ ಜೋರ ಬಿಡ್ತಲ್ಲ. ಕೊನೆಗೆ ಶುರು ಮಾಡ್ಬಿಟ್ಲು. ಏ ಕುರುವತ್ತಿ, ಸ್ವಲ್ಪ ಹಚ್ಕೊಂಡಿದ್ನೋ ಅಂತಂದ. ಯಾರು? ಗುಂಡೆನ ಚೀಲ ಒಂದು ಪೌಡರ್ ಡಬ್ಬಿ ಕಾಂತ ಅದನ್ನ ಹಚ್ಕೊಂಡಿದ್ದೆ ಅಂದ. ಅದ್ರಾಗ ಒಬ್ಬ ಹಿರೇ ಮನುಷ್ಯ, ಈ ಪಾದಯಾತ್ರೆ ಏನು ಹೋಗಿರ್ತಾರ ಗುಂಪು, ಆ ಗುಂಪಿನಾಗ ಒಬ್ಬ ದೊಡ್ಡ ಮನೆ ಇರ್ಬೋದ್ರಪ್ಪ ಅಂತ ಒಬ್ಬ ಇದ್ದ. ಏನೇ ಹೆಣ್ಮಗಳಿದಿವೆ ನೀನು, ಹೊಂಟಿದ್ದಿ ದೇವ್ರ ಕ್ಷೇತ್ರಕ್ಕೆ, ಕದ್ ಪೌಡರ್ ಹಚ್ಕೊಂಡಿ ಅಂದ್ರೆ ನಿನಗೆ ಏನಂತ ಹೇಳ್ಬೇಕು ನಾನು? ಬುದ್ಧಿ ಗೆದೆ ಐತೆ ನಿನಗೆ, ತಪ್ಪ ಮಾಡಿದಿ, ಅದಕ್ಕೆ ಪವಾಡ ಬಸವಣ್ಣ ಈ ನಮೂನೆ ಮಾಡಿ ನಿನಗೆ ಅಂತ ಅಂದವ. ಮುಂದೆ ಹೆಂಗೋ ಯಪ್ಪ ಅಂತ ಅನ್ನಾಗತ್ಲಿಕ್ಕೆ, ಏನಿಲ್ಲ, ಒಂದು ಕೆಲಸ ಮಾಡ, ಒಂದು ತಣ್ಣೀರ, ಒಂದು ಕೊಡ ತಣ್ಣೀರ್ ಮೈ ಮೇಲೆ ಸುರ್ಕೊಂಡ್ಬಿಡು. ಸುರ್ಕೊಂಡು ದೇವ್ರಿಗೆ ನಮ್ಮ ಬಸವಣ್ಣನ ಹೆಸರಲ್ಲೇ ತಪ್ಪಾಗೈತಿ ಅಪ್ಪ, ಇಂಥ ತಪ್ಪು ಏನು ಮಾಡಂಗಿಲ್ಲ, ಕ್ಷಮಾ ಮಾಡಂತೇಳಿ ತಪ್ಪು ಒಪ್ಕೊಂಡೇನ, ಕಮ್ಮಿ ಆಕೈತಿ ಅಂದ. ಆಕಿಗೆ ಹೆಂಗರಾಗ್ಲಿ ಇದರಿಂದ ಪಾರಾಗಬೇಕಿರ್ತಿಗೆ. ಅದಕ್ಕೆ ಮಾಡಿದ, ಬಡ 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 ಒಂದು ದೊಡ್ಡದೊಂದು ಕೊಡದಾಗ ನೀರು ತಗೊಂಡು ಮೈ ಮೇಲೆ ಸುರ್ಕೊಂಡು, ಅದು ತುರ್ಕಿ ಪುಡಿನೂ ಹೋತು, ತೊಳ್ಕೊಂಡು ಹೋತು, ಪೌಡ್ರು ತೊಳ್ಕೊಂಡು ಹೋತು, ತುರ್ಕಿ ಕಮ್ಮಿ ಆಯ್ತು. ಕೇಳಿದವ ಇರ್ಬದ್ರಪ್ಪ, ಈಗ ಹೆಂಗೈತಿ ಬೇ ಅಂತಂದ. ಯಪ್ಪ ಈಗ ಆರಾಮೈತಿ ಅಂದ. ನೋಡ, ನಮ್ಮ ಬಸವಣ್ಣನ ಪವಾಡ ಹೆಂಗೈತಿ ಗೊತ್ತೈತನ? ಕದ್ದು ಹಚ್ಕೊಂಡು ಬರೋಬ್ಬರಿ ಮಾಡಿದ ನಿನಗವ, ಶಾಸ್ತಿ ಮಾಡಿದ. ಈಗ ತಪ್ಪಾಗೈತೆ ಅಂತ ಒಪ್ಕೊಂಡಿಲ್ಲ, ಕಲ್ಪನೆ ಹಚ್ಚಿದಿಲ್ಲ. ನೋಡ, ಬಸವಣ್ಣ ಎಂತ ದಯಾಮಯ ಆದನವ, ನೀ ತಪ್ಪು ಒಪ್ಪ ಒಪ್ಕೊಂಡ್ ಕೂಡಲೇ ಆರಾಮ ಅನಿಸ್ ನಿನಗೆ ಅಂದ. ಇವ ಈಕಿ ಕೈ ಮುಗಿದು, ಅಪ್ಪ ನಾನು ಚಲೋ ಪಾ ಪಾರ್ ಮಾಡಿದೀನಿ ನೀನು ಅಂತೇಳಿ. ಅವಾಗ ಹಿಂದಗಡೆಗ ಗುಂಡ್ಯಾ ಬಂದ. ಬೇನಾಗವಕ್ಕ ಇದ ಪೌಡ್ರ್ ಸಲುವಾಗಿ ಇಷ್ಟೆಲ್ಲ ನೀ ಅನುಭವಿಸಲ್ಲ, ಪೌಡ್ರ್ ಹಚ್ಕೊಂಡ್ ಕೈ ಕೊಡಕ್ ಬಂದ. ನಾವಲ್ಲಿ ಅಪ್ಪ ಅಂದಕಿ, ಇದ ಪೌಡ್ರ್ ಹಚ್ಕೊಂಡು ಒದ್ದಾಡಿ ನಾಗಲ್ದಾನ, ಇದ್ಯಾಕೆ ಹಚ್ಕೊಳಕ್ ಹೋಗ್ಲಿ ಅಂತಂದ. ಹಂಗಲ್ಲದ, ಆಗಲೇ ನಿನ್ನ ಕದ್ದು ಹಚ್ಕೊಂಡಿದ್ದಕ್ಕ ಮೈಯ ತುರ್ಸ್ ನಿನಗೆ. ಈಗೇನಾಗುದ್ರ ನಾನು ಖುದ್ದು ಕೊಡಾಕತ್ತೀನಿ ತಗೋ ಅಂತ ಕೊಟ್ಟವ. ಆಕೆ ಸ್ವಲ್ಪ ಮುಂಗೆ ಹಚ್ಕೊಂಡು ನೋಡಿದ್ರು, ಏನು ಅನಿಸ್ಲಿಲ್ಲ. ಪೌಡರ್ ಹಚ್ಕೊಂಡ್ರು ಏನು ಅನಿಸ್ಲಿಲ್ಲ. ಅವಾಗ ಅಂದಕಿ, ಬಸವ ನಿನ್ನ ಬಸವಣ್ಣ ನಿನ್ನ ಪವಾಡ ದೊಡ್ಡದಪ್ಪ ಅಂದ. ಆ ಕೊಟ್ಟಿದ್ದ ಪೌಡ್ರ್ ಅದು ಚಲೋ ಪೌಡರ್ ಕೊಟ್ಟಿದ್ದವ. ತುರ್ಕಿ ಪೌಡರ್ದು ಏನೈತಿಲ್ಲ ಅದು ಮಿಕ್ಸ್ ಮಾಡಿದ್ದೆ, ಅದ್ರ ಒಗೆದು ಬಿಟ್ಟಿದ್ದ ಹೊರಗವ. ಅವಾಗ್ಲಿಂದ ಇಕ್ಕಿದ್ದ ಹೊರಗೆ ಅನ್ಯರ ವಸ್ತು ಕೈ ಹಾಕಬಾರ್ದಪ್ಪ ಅಂತೇಳಿ ಆಕಿಗೆ ಬುದ್ಧಿ ಬಿಟ್ಟ ಬಿಡು. ಇದ ನೋಡ್ರಿ, ಅನ್ಯರ ವಸ್ತು ಅಂದ್ರೆ ಕಾಲ ಕಸ ಅಂತ ತಿಳ್ಕೊಂಡ್ರೆ ಮಾತ್ರ ಒಂದು ಸುಂದರವಾದ ಬದುಕು. ಗೆಳೆಯರೇ, ಈ ಸಂಚಿಕೆ ತಮ್ಗೆ ಇಷ್ಟ ಆದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ತಮ್ಮೆಲ್ಲರಿಗೂ ಹಂಚಿ, ಲೈಕ್ ಕೊಡಿ ಮತ್ತು ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯಮಾಡಿ ತಿಳಿಸಿ. ಇದರಿಂದ ಮುಂದಿನ ವಿಡಿಯೋ ಮಾಡೋದಕ್ಕೆ ನಮಗೊಂದು ದೊಡ್ಡ ಸಹಾಯ ಆಗ್ತದೆ. ನಮಸ್ಕಾರ ಗೆಳೆಯರೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.